ದಿನದ ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮದವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಏನೇ ಈ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ರಾಜ್ಯ ಬೈಕ್ ಮತ್ತು ಟ್ಯಾಕ್ಸಿನ ಸೇವೆಗಳನ್ನು ರದ್ದುಗೊಳಿಸಿರುವಂಥ ರಾಜ್ಯ ಸರ್ಕಾರಕ್ಕೆ ಹಾಗೂ ಸಾರಿಗೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಏನು ಈ ಕಾಯ್ದೆಯನ್ನು ರದ್ದುಗೊಳಿಸಿದ್ರು ಮತ್ತು ಸನ್ಮಾನ್ಯ ಮಾನ್ಯ ಹೈಕೋರ್ಟ್ ಘನ ಹೈಕೋರ್ಟು ನಿಯಂತ್ರಣವನ್ನು column number ninety three motor ವಾಹನ ಕಾಯ್ದೆನ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅಡಿಯಲ್ಲಿ ಮಾರ್ಗಸೂಚನೆ ಅತಿ ಶೀಘ್ರದಲ್ಲಿ ತುರ್ತಾಗಿ ಮಾಡಬೇಕು ಅಂತೇಳಿ ಏನು ಮಾನ್ಯ ಘನ ಹೈಕೋರ್ಟು ಆದೇಶ ನೀಡಿದೆ. ಇಲ್ಲಿವರೆಗೂ ಕೂಡ ಮಾನ್ಯ ರಾಜ್ಯ ಸರ್ಕಾರ ಇಲ್ಲಿವರೆಗೂ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಹಾಗಾಗಿ ಇದರಿಂದ ಆಗ್ತಾ ಇರೋಂಥ ನಷ್ಟ ಮತ್ತು ಏನು ನಾವು ನಮ್ಮ ಜನ ಮಿಡ್ಲ್ ಕ್ಲಾಸು ಮತ್ತು ಹಿಂದುಳಿದವರು ಎಲ್ಲರೂ ಕೂಡ ಜಾಸ್ತಿ ಕೆಲಸ ಮಾಡ್ತಾ ಇರೋದಂದರೆ ಅದರಿಂದ ಇಲ್ಲಿ ಸುಮಾರು ರಾಜ್ಯಗಳಿಂದ ಭಾಗಗಳಿಂದ ಬಂದು ಬೆಂಗಳೂರಿಗೆ ಕೆಲಸಕ್ಕೆ ಬರ್ತಾರೆ. ಇದು ಟ್ಯಾಕ್ಸಿ ಬೈಕ್ನಲ್ಲಿ ಬರೋವಂಥವ್ರು ಅವ್ರು ಬುಕ್ ಮಾಡಿಕೊಂಡು ಅಲ್ಲಿ ಬಂದರೆ ಕಿಲೋಮೀಟರ್ಗೆ ಐದು ರೂಪಾಯಿ ಇರುತ್ತೆ. ಮೆಜೆಸ್ಟಿಕ್ಕಿಂದ ಮತ್ತೆ ಅಲ್ಲಿ ಇಳಿದು ಹೋಗ್ಬೇಕಂದ್ರೆ ಆಟೋನಲ್ಲಿ ಇನ್ನೂರು ಮುನ್ನೂರು ರೂಪಾಯಿ ತಗೊಳ್ತಾರೆ. ಅವರು ಡೈಲಿ ಸಂಪಾದನೆ ಮಾಡುವಂಥದ್ದು ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಸಂಬಳ ಪರ್ ಡೇ ದಿನಗೂಲಿ ನೌಕರರಿಗೆ. ಅದರಲ್ಲಿ ದುಡ್ದಿದ್ದೆಲ್ಲನೂ ಆಟೋ ಮತ್ತು ಇದಕ್ಕೆ ತಿನ್ನೋದಕ್ಕೆ ಕೊಟ್ಟರೆ ಮನೆ ಬೆಳವಣಿಗೆ ಹೇಗಾಗ್ತದೆ? ಅದರಿಂದ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಏನು ಇವತ್ತು ಬೈಕ್ ಟ್ಯಾಕ್ಸಿನ ಸೇವೆಗಳನ್ನ ನೀವು ರದ್ದು ಮಾಡಿದ್ದೀರಿ, ಈ ಕೂಡಲೇ ಏನು ಮಾನ್ಯ ಘನ ಹೈಕೋರ್ಟ್ ಆದೇಶ ಕ್ರಮವನ್ನು ಏನು ನಿಷೇಧ ಮಾಡಿದ್ದೀರಿ ಅದನ್ನು ಈ ಕೂಡಲೇ ಅದನ್ನು ತೆರವುಗೊಳಿಸಬೇಕು, ಜನಕ್ಕೆ ಅನುಕೂಲ ಮಾಡಬೇಕು. ಏನು ನಮ್ಮ ಬಡ ಜನರು ಪಾಪ ದಿನಗೂ ದಿನನಿತ್ಯ ಕೂಲಿ ಮಾಡ್ಕೊಂಡು ಹೋಗಿ ಮತ್ತೆ ಇನ್ನೂರು ರೂಪಾಯಿನ ಆಟೋವ್ರಿಗೆ ಮತ್ತು ಇವ್ರಿಗೆ ಕೊಡಲಿಕ್ಕಾಗೋದಿಲ್ಲ. ಏನು ರ್ಯಾಪಿಡ್ ಅನ್ನೋ ಇವಾಗ ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ಗೋವಾ ರಾಜ್ಯಗಳಲ್ಲಿ ಏನು ಈ Column number ninety three bar motor ವಾಹನ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅಡಿಯಲ್ಲಿ ಏನು ಚಾಲ್ತಿ ಮಾಡಿದರೋ ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಕೂಡ ಮಾಡಿ ಏನು ನಿರುದ್ಯೋಗ ಈಗ ಜಾಸ್ತಿ ಆಗಿದೆ, ಅದು ಕೂಡ ಟೂ ಪರ್ಸೆಂಟ್ ನಮ್ಮ ರಾಜ್ಯದಲ್ಲಿ ಜಾಸ್ತಿ ನಿರುದ್ಯೋಗಿಗಳು ಅದಕ್ಕೆ ಕೆಲಸ ಮಾಡಲಿಕ್ಕೆ ಹೋಗ್ಬೋದು ಅಂತೇಳಿ ನಾವು ಸಮೀಕ್ಷೆಯಿಂದ ನೋಡಿದ್ದೀವಿ. ಈ ಕೂಡಲೇ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಸಾರಿಗೆ ಸಚಿವರು ಈ ಕೊಟ್ಟಿರೋಂಥ ಮನವಿಯನ್ನು ದಯಮಾಡಿ ಪರಿಗಣಿಸಿ ರಾಜ್ಯದ ಜನಕ್ಕೆ ಒಳ್ಳೇದಾಗಿ ಮಾಡಬೇಕು ಅಂತ ಗೈಡ್ಲೈನ್ಸ್ ಕೊಟ್ಬಿಟ್ಟಿದೆ. ಆ ಗೈಡ್ಲೈನ್ಸ್ ಅಲ್ಲಿ ಬೇಗ ಮಾಡಿ. ಈಗ ಎಷ್ಟು ಜನ ಇದನ್ನ ಬ- ನಂಬ್ಕೊಂಡು ಬೈಕ್ ತಗೊಂಡಿದ್ದಾರೆ, ಬೈಕ್ ತಗೊಂಡು ಗಾಡಿ ತಗೊಂಡು ಅದನ್ನ ಲೋನ್ ಕಟ್ಟೋದಕ್ಕೆ ಈಗ ರಾಜ್ಯ ಸರ್ಕಾರ ಫೈನಾನ್ಸ್ನವ್ರು ಯಾರಾದ್ರೂ ಹೋದ್ರೆ ಫೈನಾನ್ಸ್ ಕಟ್ಟಬೇಕು, ಮತ್ತೆ ಇವರೆಲ್ಲ ಹೋಗ್ತಾರಲ್ಲ ಸುಮ್ಮನೆ ಒಂದ್ ಒಂದ್ ತಿಂಗಳ ಕಟ್ಟಿಲ್ಲ ಅಂದ್ರೆ ಎರಡು ತಿಂಗಳ ಕಟ್ಟಿಲ್ಲ ಅಂದ್ರೆ ಮನೆ ಹತ್ರ ಇರ್ತಾರೆ ಅದು.